ಜಲಜೀವನ್ ಮಿಷನ್ ಯೋಜನೆಯಡಿ ರಾಯಚೂರು ಜಿಲ್ಲೆಯಲ್ಲಿ ಕೈಗೆತ್ತಿಕೊಂಡಿರುವ ವಿವಿಧ ಕಾಮಗಾರಿಗಳ ಅನುಷ್ಠಾನ ಹಾಗೂ ನೀರು ಮತ್ತು ನೈರ್ಮಲ್ಯ ಸಮಿತಿ ಸಭೆ ಜಿಲ್ಲಾ ಪಂಚಾಯಿತಿ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ರಾಹುಲ್ ತುಕಾರಾಂ ಪಾಂಡ್ವೆ ನೇತೃತ್ವದಲ್ಲಿ ರಾಯಚೂರಿನಲ್ಲಿಂದು ನಡೆಯಿತು. ಈ ವೇಳೆ ನೀರು ಮತ್ತು ನೈರ್ಮಲ್ಯ ಇಲಾಖೆಯ ಕಾರ್ಯಪಾಲಕ ಅಭಿಯಂತರ ನಾಗೇಶ್, ಸಾರ್ವಜನಿಕ ಶಾಲಾ ಶಿಕ್ಷಣ ಇಲಾಖೆ ಉಪನಿರ್ದೇಶಕ ಕೆಡಿ ಬಡಿಗೇರ್, ಜಿಲ್ಲಾ ಸಮೀಕ್ಷಣಾ ಅಧಿಕಾರಿ ಡಾ ಗಣೇಶ್, ಜಿಲ್ಲಾ ಗಿರಿಜನ ಕಲ್ಯಾಣಾಧಿಕಾರಿ ಮಲ್ಲಯ್ಯ, ಕೃಷಿ ಇಲಾಖೆಯ ಸಹಾಯಕ ನಿರ್ದೇಶಕರಾದ ಪುಷ್ಪಲತಾ ಸೇರಿದಂತೆ ಅಧಿಕಾರಿಗಳು ಉಪಸ್ಥಿತರಿದ್ದರು.
ಅಂಗನವಾಡೀಸ್ ಮತ್ತೆ ಸ್ಕೂಲ್ಗೆ ಕೂಡ ಎಫ್ ಟಿ ಎಲ್ಲಿ ಸರಿ ಇದೆ ಅಂತ. ನಿಮ್ ಕಡೆ ಹ್ಯಾಲೋಜನ್ ಟ್ಯಾಬ್ಲೆಟ್ಸ್ ಇರುತ್ತೆ ನೋಡಿ.
Yes. So R F Os and R F team, J J M team.
ಬಳಿಕ ರಾಹುಲ್ ತುಕಾರಾಂ ಪಾಂಡ್ವೆ, ಜಿಲ್ಲೆಯಲ್ಲಿ ಜಲಜೀವನ್ ಮಿಷನ್ ಯೋಜನೆಯಡಿ ಕೈಗೆತ್ತಿಕೊಂಡಿರುವ ಕಾಮಗಾರಿಗಳನ್ನು ತ್ವರಿತವಾಗಿ ಪೂರ್ಣಗೊಳಿಸಬೇಕು. ಜೊತೆಗೆ ಒಂದು ತಿಂಗಳ ಒಳಗಾಗಿ ಎಲ್ಲೆಲ್ಲಿ ಯೋಜನೆಯ ಸಂಪರ್ಕ ನೀಡಿಲ್ಲವೋ ಅಂತಹ ಕಡೆ ಸಂಪರ್ಕ ಕಲ್ಪಿಸಲು ಆದ್ಯತೆ ನೀಡಬೇಕು ಎಂದು ಹೇಳಿದರು. ಜಿಲ್ಲೆಯ ಶಾಲೆಗಳು ಮತ್ತು ಅಂಗನವಾಡಿಗಳಿಗೆ ಜಲಜೀವನ್ ಮಿಷನ್ ಯೋಜನೆಯಡಿ ಕುಡಿಯುವ ನೀರು ಪೂರೈಕೆ ಮಾಡಲು ಅಗತ್ಯ ಕ್ರಮ ಕೈಗೊಳ್ಳಲಾಗಿದೆ. ಶಾಲೆ ಮತ್ತು ಅಂಗನವಾಡಿಗಳಲ್ಲಿ ಬಳಕೆ ಮಾಡುವ ನೀರು ಗುಣಮಟ್ಟದಿಂದ ಕೂಡಿದೆಯೇ ಎಂಬುದನ್ನು ಪರಿಶೀಲಿಸಿ ವರದಿ ನೀಡುವಂತೆಯೂ ಅವರು ಸೂಚಿಸಿದ್ದಾರೆ.
ಆ ಕಡೆ ಎಲ್ಲ ನೆಕ್ಸ್ಟ್ ಒಂದು ತಿಂಗಳಲ್ಲಿ ಎಲ್ಲ ಅಂಗನವಾಡೀಸ್ ಮತ್ತೆ ಸ್ಕೂಲ್ಗೆ ಜೆ ಜೆ ಇಂದ ಕನೆಕ್ಷನ್ ಕೊಡಬೇಕು ಅಂತ ಕೂಡ ಡೈರೆಕ್ಷನ್ ಕೊಟ್ಟಿದ್ದೀವಿ. ಅದು ಕೂಡ ಕೂಡ ಕೆಲಸ ನಡೀತಾ ಇದೆ. ಸ್ಕೂಲ್ಗೆ ಮೋಸ್ಟ್ ಆಫ್ the ಸ್ಕೂಲ್ಗೆ ಈಗ ಆರ್ ಒ ಪ್ಲಾಂಟ್ ನಾವು ಕೊಟ್ಟಿದ್ದೀವಿ, ಚಿಕ್ಕ ಆರ್ ಒ ಪ್ಲಾಂಟ್ ಇದೆ, ಅದು ಕೊಟ್ಟಿದ್ದೀವಿ. ಮತ್ತೆ ಅಡಿಗೆ ಸಲುವಾಗಿ ಕೂಡ ಈಗ ನಮ್ಮ ಕಡೆ ಎಂ ಡಿ ಎಸ್ ಏನಿದೆ, ಮಲ್ಟಿ ವಿಲೇಜ್ ಸ್ಕೀಮ್, ಆ ಕಡೆ ಆಲ್ರೆಡಿ ವಾಟರ್ ಟ್ರೀಟ್ಮೆಂಟ್ ಆಗಿ ಬರುತ್ತೆ ಆ ಕಡೆ. ಸೊ ಆ ಕಡೆ ಸ್ಕೂಲ್ಗೆ ಏನು ಸಮಸ್ಯೆ ಇಲ್ಲ. ಎಲ್ಲಿ ಆರ್ ಇದು ವಾಟರ್ ಟ್ರೀಟ್ಮೆಂಟ್ ಪ್ಲಾಂಟ್ ಇಲ್ಲ, ಆ ಕಡೆ ಆರ್ ಒ ಇಂದಾನೇ ಅವರು ನೀರು ತಗೊಳ್ಳಿ ಅಡಿಗೆಗೆ ಯೂಸ್ ಮಾಡ್ತಾರೆ.